ಇದಕ್ಕೆ ಸರ್ಕಾರವೇ ಹೊಣೆಗಾರ. ಇದಕ್ಕೆ ಬೇರೆ ಯಾರೂ ಜವಾಬ್ದಾರಿ ತಗೊಳ್ಳಿಕ್ಕೂ ಆಗೋದಿಲ್ಲ. ಯಾಕಂದರೆ ಇದನ್ನು ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ, ಸರ್ಕಾರದ ಇಚ್ಛಾಶಕ್ತಿಯ ಕೊರತೆ, ಬದ್ಧತೆಯ ಕೊರತೆ ಮತ್ತು ಅನುಷ್ಠಾನಗೊಳಿಸೋದ್ರಲ್ಲಿರ್ತಕ್ಕಂಥ ದೌರ್ಬಲ್ಯ ಇದೆಯಲ್ಲ, ಆ ಕಾರಣದಿಂದಾಗಿ ಇವತ್ತು ಅನೇಕ ಮಂದಿ ಯಾವುದೇ ರೀತಿಯ ನಾಮಫಲಕವನ್ನು ಹಾಕ್ಕೊಂಡು ಕೂಡ ವ್ಯವಹಾರವನ್ನು ನಡೆಸ್ಬೋದು ಅನ್ನೋ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ. ಮತ್ತು ಹಾಕುವಾಗಲೂ ಗೊತ್ತಿರ್ತದೆ ಅವರಿಗೆ ಅದು ಅಕ್ರಮ ಅಂತ, ಹಾಕಿದ ಮೇಲೂ ಗೊತ್ತಿರ್ತದೆ, ತೆಗಿಲಿಕ್ಕೆ ಬಂದಾಗಲೂ ಗೊತ್ತಿರ್ತದೆ. ಆದರೂ ಕೂಡ ಏನೋ ಒಂದು ಆಸ್ತಿ ಪಾಸ್ತಿಗೆ ನಷ್ಟ ಆಗಿಬಿಡ್ತದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. Karnataka ದಲ್ಲಿ, Bengaluru ಇನಲ್ಲಿ ಮತ್ತು ಕಾನೂನುಬದ್ಧವಾಗಿ ವ್ಯಾಪಾರ ಮಾಡ್ತಕ್ಕಂಥ ಜಾಗದಲ್ಲಿ ಈ ನಾಮಫಲಕ ಅಥವಾ ಬೋರ್ಡ್ನ ವಿಚಾರದಲ್ಲಿ ಯಾವ ರೀತಿ ಬೋರ್ಡ್ ಇರಬೇಕು, ಅದರಲ್ಲಿ ಎಷ್ಟು ಕನ್ನಡ ಇರಬೇಕು, ಎಷ್ಟು ಇಂಗ್ಲೀಷ್ ಭಾಷೆ ಇರಬೇಕು, ಎಷ್ಟು ಬೇರೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸ್ಪಷ್ಟವಾಗಿರ್ತಕ್ಕಂಥ ನಿಯಮಗಳಿವೆ. ಆದರೆ ಯಾವುದೇ ಸರ್ಕಾರ ಕೂಡ ಅದ್ರ ಬಗ್ಗೆ ತಲೆಕೆಡಿಸ್ಕೊಂಡಿಲ್ಲ. ಹಿಂದೆಲ್ಲ ವಾಟಾಳ್ ನಾಗರಾಜ್ ಅವರು ಮತ್ತಿತರರೆಲ್ಲ ಬಹಳಷ್ಟು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ಇದ್ರ ಬಗ್ಗೆ ಏನೂ ಮಾಡಲಿಕ್ಕೆ ಆಗಿಲ್ಲ. ಇವತ್ತಂತೂ ಎಷ್ಟೊಂದು ಇಂಗ್ಲೀಷ್ಮಯವಾಗ್ಬಿಟ್ಟಿದೆ Bengaluru ಅಂತಂದರೆ ಎಲ್ಲಿ ಹೋದರೂ ಕೂಡ ಎಂಥ ಸಣ್ಣ ಪುಟ್ಟ ಒಂದು ಹೋಟೆಲ್ಗಳಲ್ಲೂ ಇಂಗ್ಲೀಷ್ ಮೆನುವೇ ಸಿಗ್ತದೆ ಅಂತ ಹೇಳಿದ್ರೆ Karnataka ದಾದ್ಯಂತ ಕನ್ನಡವೇ ಇಲ್ಲ, ಇಲ್ಲಿರ್ತಕ್ಕಂಥದ್ದೆಲ್ಲ ಇಂಗ್ಲೀಷೇ. ಜನರಿಗೆ ಬರೀ ಇಂಗ್ಲೀಷೇ ಅರ್ಥ ಆಗೋದು ಅನ್ನತಕ್ಕಂಥ ರೀತಿಯಲ್ಲಿ ಇಂಗ್ಲೀಷ್ ಮೆನ್ಯೂಗಳು ಅಂತ ಹೇಳಿದ್ರೆ ದರಪಟ್ಟಿ ಕೂಡ ಇರ್ತದೆ, ಟ್ಯಾರಿಫ್ ಇರ್ತದೆ, ಮತ್ತು ಎಲ್ಲ ಅಂತ ಹೇಳಿದ್ರೆ ಮಾಹಿತಿಗಳು, ಗ್ರಾಹಕರಿಗಿರ್ತಕ್ಕಂಥ ಮಾಹಿತಿಗಳು ಇರ್ತದೆ. ಇವರಿಗೆ ನಿಜವಾಗ್ಲೂ ವ್ಯಾಪಾರ ಮಾಡಬೇಕು ಅಂತಿದ್ದರೆ ಜನರಿಗೆ ಅರ್ಥವಾಗತಕ್ಕಂಥ ಭಾಷೆಯಲ್ಲಿ ವ್ಯಾಪಾರವನ್ನು ಮಾಡಬೇಕಾಗ್ತದೆ. ಈಗ ನಾನು ಒಂದು ಭಾಳ ಪುಟ್ಟ ದೇಶ ಸ್ಲೋವೇನಿಯಾ ಅನ್ನತಕ್ಕಂಥ ದೇಶದಲ್ಲಿ ನೋಡಿದ್ದೇನೆ. ಆ ದೇಶದ ಪೂರ್ಣ ಜನಸಂಖ್ಯೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಬರೋ ಹೋಗುವ ಆ ದೇಶವಾಸಿಗರ ಸಂಪೂರ್ಣ ಜನಸಂಖ್ಯೆ ಒಂದು 20 ಲಕ್ಷ ಇರ್ಬೋದಷ್ಟೇ. ಆದರೆ ಆ ದೇಶದಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ ಯಾವುದೇ ಒಂದು ನಾಮಫಲಕವೇ ಆಗಿರ್ಬೋದು, ಯಾವುದೇ ಒಂದು ಮೈಲುಗಲ್ಲಾಗಿರ್ಬೋದು, ಅಥವಾ ಯಾವುದೇ ಒಂದು ರಸ್ತೆಯ ಒಂದು ಸೂಚನೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಸ್ತುವಿನ ಮೇಲಿರ್ತಕ್ಕಂಥ ಒಂದು ವಿಚಾರವಾಗಿರ್ಬೋದು, ಅದರ ಹೆಸರಾಗಿರ್ಬೋದು, ಅದರ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಆಗಿರ್ಬೋದು, ಎಲ್ಲವೂ ಆ ದೇಶದ ಭಾಷೆಯಲ್ಲೇ ಇರ್ತದೆ. ಈಗ ಹೇಳ್ಬೋದು, ಹಾಗಾದರೆ ಆಮದು ಮಾಡಿಕೊಂಡಿರ್ತಕ್ಕಂಥ ವಸ್ತುಗಳ ಮೇಲೆ ಹೇಗೆ ಹಾಕ್ತಾರೆ ಅಂತ. ನನಗೆ ನಿಜವಾಗ್ಲೂ ಅದು ನೋಡಿ ಆಶ್ಚರ್ಯವಾಯಿತು, ಈ ಮಟ್ಟಕ್ಕೆ ಅವರ ಭಾಷಾಭಿಮಾನ ಇದೆಯಾ ಅಂತ. ಬರೀ 20 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಸ್ಲೊವೀನಿಯಾ ದೇಶದಲ್ಲಿ ಯಾವುದಾದ್ರೂ ವಿದೇಶದಿಂದ ಬಂದಿರತಕ್ಕಂಥ ಒಂದು ವಸ್ತುವಿನ ಮೇಲೆ ಆ ಸ್ಲೊವೀನಿಯನ್ನಲ್ಲದ ಭಾಷೆ ಇದ್ದರೆ ಅದರ ಮೇಲೆ ಅವರೊಂದು ಸ್ಟಿಕ್ಕರನ್ನು ಅಂಟಿಸಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಅವರ ಭಾಷೆಯಲ್ಲೇ. ವಿಶೇಷ ಏನು ಅಂತ ಹೇಳಿದ್ರೆ ಆ ದೇಶದಲ್ಲಿ ಪ್ರತಿಯೊಬ್ಬನಿಗೂ ಇಂಗ್ಲೀಷ್ ಬರ್ತದೆ. ಅಂದರೆ ಬಹುತೇಕ ಮಂದಿ, ಅಂತಂದರೆ 90% ಮಂದಿ ನಾನು ನೋಡಿದಂಥ ರೀತಿಯಲ್ಲಿ ಇಂಗ್ಲೀಷನ್ನು ಮಾತಾಡ್ತಾರೆ. ಶಾಲಾ ಕಾಲೇಜುಗಳಲ್ಲಿ ಎರಡನೇ ಭಾಷೆಯಾಗಿ ಇಂಗ್ಲೀಷನ್ನು ಪ್ರತಿಯೊಬ್ಬರು ಕಲಿತಾರೆ. ಎಲ್ಲರೂ ಇಂಗ್ಲೀಷ್ ಓದೋದು ಬರೆಯೋದು ಮಾಡ್ತಾರೆ. ಇಂಗ್ಲೀಷ್ನಲ್ಲೇ ಕಾರ್ಯಕ್ರಮಗಳನ್ನು ಬೇಕಾದರೂ ನಡೆಸಲಿಕ್ಕೆ ಅವರು ಸನ್ನದ್ಧರಾಗಿದ್ದಾರೆ.
ಆದರೂ ಕೂಡ ಅವರ ಭಾಷೆಯನ್ನು ಉಳಿಸ್ಕೊಳ್ಳಿಕ್ಕೆ, ಬೆಳೆಸಲಿಕ್ಕೆ, ಬೇರೆಯವರಿಗೆ ನಮ್ಮ ಭಾಷೆ ಹೀಗಿದೆ ಅಂತ ತೋರಿಸ್ಲಿಕ್ಕೆ ಅವರಲ್ಲಿರ್ತಕ್ಕಂಥ ಪ್ರತಿಯೊಂದು ಮಾಹಿತಿಯು ನಿದರ್ಶನದ ರೀತಿಯಲ್ಲಿದೆ. ಆದರೆ Karnataka ದಲ್ಲಿ ನಾವು ಮುಕ್ಕೋಟಿ ಕನ್ನಡಿಗರು ಅಂತ ಹೇಳಾಯಿತು, ಈಗ ಚತುಷ್ಕೋಟಿ ಕನ್ನಡಿಗರು ಅಂತ ಹೇಳಾಯಿತು, ಪಂಚಕೋಟಿ ಕನ್ನಡಿಗರು ಅಂತ ಹೇಳಾಯಿತು, ಈಗ ಷಷ್ಠಕೋಟಿ ಕನ್ನಡಿಗರು, ಸಪ್ತಕೋಟಿ ಕನ್ನಡಿಗರು, ಅಷ್ಟಕೋಟಿ ಕನ್ನಡಿಗರು ಎಲ್ಲ ಹೇಳ್ತಾನೆ ಬರ್ತೀವಿ ವಿನಃ ಆದರೆ ಒಂದು ಬೋರ್ಡ್ ಹಾಕಿಸ್ಲಿಕ್ಕೆ ನಮ್ಮಲ್ಲಿ ತಾಕತ್ತಿಲ್ಲ. ಅದೇ ಈ ಒಂದು ರಾಜ್ಯದ ದುರಂತ ಅಂತ ಹೇಳಬೇಕು. ಆದರೆ ಈಗ ಕರವೇ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯದು. ಅವರು ಮಾಡಿರ್ತಕ್ಕಂಥ ರೀತಿ ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಮಾಡಿರ್ತಕ್ಕಂಥ ರೀತಿಯ ಕಾರಣದಿಂದಾಗಿ ಈಗಾಗಲೇ ಬಹಳಷ್ಟು ಜನ ಎಚ್ಚೆತ್ಕೊಂಡಿದ್ದಾರೆ. ಹೀಗಾದರೂ ಒಂದಷ್ಟು ತಾಕತ್ತಿರ್ತಕ್ಕಂಥವ್ರು Karnataka ದಲ್ಲಿ ಇದ್ದಾರೆ ಅಂತ. ಯಾಕಂದರೆ ಸರ್ಕಾರಕ್ಕಂತೂ ಇದೆಲ್ಲ ಮಾಡಲಿಕ್ಕೆ ತಾಕತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಈಗೊಂದು ಸಂತೋಷದ ವಿಚಾರ ಏನು ಅಂತಂದರೆ, ಒಂದು ಕಾಲದ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥವರು siddaramaiah ನವರು Karnataka ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಬಂದಿದ್ದಾರೆ. ಅವರು ಹೇಳೋ ಮಾತಿನಲ್ಲಿ ಏನಾದರೂ ಅರ್ಥ ಇದೆ, ಅದರಲ್ಲಿ ಏನಾದರೂ ಸತ್ವ ಇದೆ, ಅದನ್ನು ನಂಬೋದು ಅಂತ ಆದರೆ ಅವರೇನಾದರೂ ಮಾಡ್ಬೋದೇನೋ. ಆದರೆ Karnataka ದಲ್ಲಿ ಕನ್ನಡಿಗರು ಕನ್ನಡ ಭಾಷೆಯ ಅನುಷ್ಠಾನವಾಗಲಿ, ಕನ್ನಡ ಭಾಷೆಗೆ ಪ್ರಾಶಸ್ತ್ಯವಿರಲಿ ಮತ್ತು ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಇರಲಿ ಅಂತ ಹೇಳುವ ಮತ್ತು ಬೇಡುವಂತಹ ಒಂದು ಪರಿಸ್ಥಿತಿ ಬಂದಿದ್ದರೆ, ಇಷ್ಟು ವರ್ಷಗಳ ಕಾಲ ಯಾವ ರೀತಿ ನಾವು Karnataka ರಾಜ್ಯವನ್ನು ನಡೆಸ್ಕೊಂಡು ಬಂದಿದ್ದೀವಿ ಅಂತ ನಮ್ಮ ರಾಜಕಾರಣಿಗಳನ್ನು ಕೇಳಬೇಕು. ಇವತ್ತು Karnataka ದಲ್ಲಿ ಕನ್ನಡಿಗರು ಈ ಪರಿಸ್ಥಿತಿಯನ್ನು ತಲುಪಿದ್ದಾರೆ ಅಂತಂದರೆ ಇದಕ್ಕೆ ರಾಜಕೀಯ ನಾಯಕತ್ವವೇ ಕಾರಣ, ಸರ್ಕಾರಗಳೇ ಕಾರಣ ವಿನಃ ಜನರು ಕಾರಣರಲ್ಲ. ಯಾಕಂದರೆ ಜನರು ಇಂಥದ್ನೆಲ್ಲ ಕೈಗೆತ್ತಿಕೊಂಡಾಗ ನೀವು ಅವರನ್ನು ಜೈಲಿಗೆ ಹಾಕ್ತೀರಾ? ಸರ್ಕಾರಗಳು ಮಾಡಬೇಕು, ಅದು ಸರ್ಕಾರ ಮಾಡೋದಿಲ್ವಲ್ಲ. ಸರ್ಕಾರ ಮಾಡದಿರುವಾಗ ಇನ್ಯಾರು ಮಾಡಬೇಕಾಗ್ತದೆ? ಜನರು ಮಾಡಬೇಕಾಗ್ತದೆ. ಜನರು ಮಾಡಿದರೆ ಅವ್ರನ್ನ ರೌಡಿಗಳು ಅಂಥವ್ರು ಇಂಥವ್ರು ಅಂತ ಇಡೀ ದೇಶ ಕರೀತಾರೆ. ಆದ್ದರಿಂದ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಒಂದಷ್ಟು ಆದರೂ ಕೂಡ ಆತ್ಮಗೌರವ ಅಂತಿದ್ದರೆ ಇದನ್ನು ಅನುಷ್ಠಾನ ಮಾಡಬೇಕು. ಸರ್ಕಾರವೇ ಮತ್ತು ಸರ್ಕಾರದ ವ್ಯವಸ್ಥೆಯೇ ಇದನ್ನು ಮಾಡಬೇಕಾಗಿರ್ತಕ್ಕಂಥದ್ದು, ಬೇರೆ ಯಾರೂ ಮಾಡಲಿಕ್ಕಾಗೋದಿಲ್ಲ. ಸಾಮಾನ್ಯ ಜನರು ಕಾನೂನನ್ನು ಕೈಗೆತ್ತಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅವರು ಇದನ್ನು ಅನುಷ್ಠಾನಗೊಳಿಸ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅವ್ರ ಹತ್ರ ವ್ಯವಸ್ಥೆ ಇಲ್ಲ, ಅವ್ರ ಹತ್ರ ಆ ಕಾನೂನಿನ ಉಪಕರಣಗಳಿಲ್ಲ, ಅವರಿಗೆ ದಂಡ ವಿಧಿಸ್ತಕ್ಕಂಥ ಅಧಿಕಾರ ಇಲ್ಲ, ಜನರನ್ನು ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಅಧಿಕಾರವಿಲ್ಲ, ಶಿಕ್ಷೆಗೆ ಗುರಿಪಡಿಸಿದ್ರು ಶಿಕ್ಷೆ ಕೊಡುವಂಥ ಅಧಿಕಾರ ಇಲ್ಲ. ಅವರೇ ಜೈಲಿನಲ್ಲಿ ಮುದ್ದೆ ಮುರಿಯುವಂಥ ಪರಿಸ್ಥಿತಿ ಬಂದುಬಿಡ್ತದೆ. ಆದ್ದರಿಂದ ಇದನ್ನು ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಮತ್ತು ಸರ್ಕಾರದ ಅಂಗಸಂಸ್ಥೆಗಳು. ಯಾಕಂದರೆ ಅವರಿಗೆ ಅಧಿಕಾರವಿದೆ ಮತ್ತು ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಧಿಕಾರವಿದೆ, ಅದು ಕಾನೂನುಬದ್ಧವಾಗಿರ್ತದೆ. ಆದ್ದರಿಂದ ಸರ್ಕಾರ ಮಾಡದಿದ್ದರೆ ಅವ್ರನ್ನ ಶಿಕ್ಷಿಸಬೇಕು. ಯಾವಾಗ ಅಂತಂದರೆ ಚುನಾವಣೆಗಳಲ್ಲಿ. ಆದರೆ ಚುನಾವಣೆಯಲ್ಲಿ ಯಾವತ್ತೂ ಕೂಡ ಕನ್ನಡ ವಿಷಯವಾಗಿ ಇರಲಿಲ್ವಲ್ಲ, ಈಗಲೂ ಕೂಡ ಕಂಡು ಬರೋದಿಲ್ವಲ್ಲ. ಆದ್ದರಿಂದ ಕನ್ನಡ, Karnataka, ಕನ್ನಡಿಗರ ಸಮಸ್ಯೆಗಳು ಯಾವಾಗ ಚುನಾವಣೆಯ ವಿಚಾರಗಳು ಅಥವಾ ವಿಷಯಗಳಾಗೋದಿಲ್ವೋ ಅಲ್ಲಿ ತನಕ ಇಂಥ ಒಂದು ದುಸ್ಥಿತಿಯನ್ನು, ದೌರ್ಭಾಗ್ಯವನ್ನು ಕನ್ನಡಿಗರು ಪ್ರತಿನಿತ್ಯ ಎದುರಿಸಲೇಬೇಕಾಗ್ತದೆ. ಇವತ್ತು ಅನೇಕ ಪರಭಾಷಿಕರು ಕೇಳ್ತಾರೆ, ಓ ಯಾತಕ್ಕಾಗಿ ನೀವು ಕನ್ನಡದ ಬಗ್ಗೆ ಹೋರಾಟ ಮಾಡೋದು ಅಂತ. ಕನ್ನಡಿಗರು Karnataka ದಲ್ಲಿ ಕನ್ನಡ ಭಾಷೆಯ ಅನುಷ್ಠಾನಕ್ಕೆ ಹೋರಾಟ ಮಾಡದೆ ಇನ್ನೆಲ್ಲಿ ಮಾಡಬೇಕು? ಆದರೆ ಕನ್ನಡಿಗರು Karnataka ದಲ್ಲಿ ಕನ್ನಡ ಭಾಷೆಯ ಅನುಷ್ಠಾನಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕಿಂತ ಒಂದು ಹಾಸ್ಯಾಸ್ಪದವಾಗಿರ್ತಕ್ಕಂಥದ್ದು ಇನ್ನೆಲ್ಲಿ ಕಾಣ್ತದೋ ಗೊತ್ತಿಲ್ಲ. ಈಗ ತಮಿಳುನಾಡಿನಲ್ಲಿ ನಾವು ತಮಿಳಿಗರು ತಮಿಳು ಭಾಷೆಯ ಅನುಷ್ಠಾನಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನೋಡಿದೀವೋ ಇಲ್ವೋ ಗೊತ್ತಿಲ್ಲ, ಅಥವಾ ಆಂಧ್ರದಲ್ಲೋ ತೆಲಂಗಾಣದಲ್ಲೋ ಆಗಿರ್ಬೋದು, ಅಂಥದ್ದನ್ನು ಕಾಡೋದಿಲ್ಲ. ಕೇರಳದಲ್ಲಂತೂ ಕಾಣೋದೇ ಇಲ್ಲ. ಎಷ್ಟೇ ಇಂಗ್ಲೀಷ್ ಗೊತ್ತಿದ್ರೂ ಕೂಡ ಮಲಯಾಳಿಗಳು ಒಂದು ಕಡೆ ಸೇರಿದಂಥ ಸಂದರ್ಭದಲ್ಲಿ ಬೇರೆಯವರು ಅಸೂಯೆ ಪಡುವಷ್ಟು ಮಟ್ಟಕ್ಕೆ ಅವರು ತಮ್ಮ ಮಾತೃಭಾಷೆಯಲ್ಲಿ ಮಾತಾಡ್ತಾರೆ. ಅದು ಯಾವುದೇ ಜಾತಿಯವರಾಗಿರ್ಬೋದು, ಮುಸಲ್ಮಾನರೇ ಆಗಿರ್ಬೋದು, ಕ್ರೈಸ್ತರೇ ಆಗಿರ್ಬೋದು, ಅಥವಾ ಹಿಂದೂಗಳೇ ಆಗಿರ್ಬೋದು, ಅವರೆಲ್ಲ ಅವರ ಭಾಷೆಯನ್ನು ಅದು ತಮ್ಮ ಮಾತೃಭಾಷೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ Karnataka ದಲ್ಲಿ ಕ್ರೈಸ್ತ ಜನರು ಒಂದು ಭಾಷೆಯನ್ನು ಮಾತಾಡ್ತಾರೆ, ಮುಸಲ್ಮಾನರು ಒಂದು ಭಾಷೆಯನ್ನು ಮಾತಾಡ್ತಾರೆ, ಮತ್ತು ಕನ್ನಡಿಗರ ಪೈಕಿ ಕೂಡ ಅವರೆಲ್ಲ ಅವರವರ ಮಾತೃಭಾಷೆಗಳನ್ನು ಮಾತಾಡ್ತಾರೆ. ಕನ್ನಡಿಗರೆಲ್ಲ ಸೇರಿದಂಥ ಸಂದರ್ಭದಲ್ಲಿ ಒಂದು ಹಿಂದಿಯನ್ನು ಮಾತಾಡೋದನ್ನು ಶುರು ಮಾಡಿದ್ದಾರೆ, ಇಲ್ಲ ಒಂದಷ್ಟು ವಿದ್ಯಾವಂತರಾಗಿದ್ದರೆ ಇಂಗ್ಲೀಷ್ ಭಾಷೆಯಲ್ಲಿ ಮಾತಾಡ್ತಾರೆ. ಈ ರೀತಿಯ ದುಸ್ಥಿತಿ ಬಂದಿದೆ ಅಂತಂದರೆ ಇದಕ್ಕೆ ಸರಿಯಾದ ಮದ್ದನ್ನು ಕೊಡಬೇಕಾಗಿರತಕ್ಕಂಥದ್ದು ಕನ್ನಡ ಭಾಷೆಯ ಬಗ್ಗೆ ಬದ್ಧತೆ ಇರ್ತಕ್ಕಂಥ ಸರ್ಕಾರಗಳು. ಆದರೆ ಸರ್ಕಾರಕ್ಕೆ ಅಂಥ ಚಿಂತೆ ಇರತಕ್ಕಂಥದ್ದು ಕಂಡು ಬರ್ತಾ ಇಲ್ಲ. ಏನು ಮಾಡಬೇಕು ಅಂತ ಹೇಳಿದ್ರೆ ಜನ ಚುನಾವಣೆಯ ಸಂದರ್ಭದಲ್ಲಿ ಇದ್ರ ಬಗ್ಗೆ ಹೇಳಬೇಕಾಗ್ತದೆ. ಇಲ್ಲ ಇಂಥ ಹೋರಾಟಗಳು ಭಾಳ ಜೋರಾಗಿ ನಡಿಬೇಕಾಗ್ತದೆ, ನಡೆದು ಜನ ಅದಕ್ಕೆ ಬೆಂಬಲವನ್ನು ನೀಡಬೇಕಾಗ್ತದೆ. ಯಾಕಂದರೆ ಈಗ ಕರವೇಯವರು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಅನೇಕ ಸಾಮಾನ್ಯ ಜನರು ಅದಕ್ಕೆ ಚಪ್ಪಾಳೆ ತಟ್ಟಿದ್ದಾರೆ. ಆದರೆ ಅವರು ಚುನಾವಣೆಯ ಸಂದರ್ಭದಲ್ಲಿ ಏನೋ ಬದ್ಧತೆ ಇಲ್ಲದಿದ್ದರೂ ಪರವಾಗಿಲ್ಲ ಅಂತ ಹೇಳಿದ್ರೆ, ಈಗ Karnataka ದಲ್ಲೇ ಯಾರನ್ನೇ MP ಗಳಾಗಿ ಅಥವಾ ರಾಜ್ಯಸಭಾ ಸದಸ್ಯರನ್ನಾಗಿ ಯಾವ್ಯಾವ ಪಕ್ಷದಲ್ಲೂ ಆರಿಸ್ತಾರೆ ಅಂತೆಲ್ಲ ನೋಡಾಗಿದೆ. ಅವ್ರಿಗೆ ಯಾರಿಗೂ Karnataka ದ ಬಗ್ಗೆ, ಕನ್ನಡಿಗರ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಏನೂ ಬದ್ಧತೆ ಇಲ್ಲ, ಏನೂ ಪ್ರೀತಿಯೂ ಇಲ್ಲ, ಅನುಕಂಪವೂ ಇಲ್ಲ, ದಯೆಯೂ ಇಲ್ಲ, ಕರುಣೆಯೂ ಇಲ್ಲ. ಅಂಥವರನ್ನು ಹೇಳಿದ್ರೆ ಸಾರ್ವಜನಿಕವಾಗಿ ಅವಮಾನಿಸ್ತಕ್ಕಂಥ ಸಮಯ ಬಂದಿದೆಯೋ ಏನೋ. ಈಗ Karnataka ದಲ್ಲಿ ಅನೇಕ ಮಂದಿ ಬೇರೆ ರಾಜ್ಯದ ಅಧಿಕಾರಿಗಳಿದ್ದಾರೆ, ಅವರು ಕನ್ನಡ ಭಾಷಿಕರಲ್ಲ.
ಅವರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ ಅನ್ನತಕ್ಕಂಥದ್ದು ಭಾಳ ದೊಡ್ಡ ತಪ್ಪು ಅಭಿಪ್ರಾಯ ಮತ್ತು ಅದು ಸುಳ್ಳು ಕೂಡ. ನಾನು ನೋಡಿರೋ ಪ್ರಕಾರ ಅನೇಕ ಮಂದಿ ಕನ್ನಡಿಗ ಅಧಿಕಾರಿಗಳು ಇಂಗ್ಲೀಷ್ ಮಾತಾಡ್ತಾರೆ, ಬೇರೆ ಭಾಷೆಯಲ್ಲಿ ಮಾತಾಡಿ ಬೇರೆಯವರನ್ನು ಖುಷಿಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಅನೇಕ ಪರಭಾಷಿಕ ಅಧಿಕಾರಿಗಳು ಕನ್ನಡವನ್ನು ಜಿದ್ದಿಗೆ ಬಿದ್ದ ರೀತಿಯಲ್ಲಿ ಮಾತಾಡ್ತಾರೆ ಮತ್ತು ಎಲ್ಲೋ ಒಂದು ಕಡೆ ಅವರು ಕನ್ನಡ ಮಾತಾಡದಿದ್ದರೆ ಅವರನ್ನು ಜನ ಒಪ್ಕೊಳ್ಳೋದಿಲ್ಲ ಅನ್ನತಕ್ಕಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಹೆಚ್ಚು ಹೆಚ್ಚು ಕನ್ನಡ ತಪ್ಪೋ ಸರಿಯೋ ಮಾತಾಡ್ತಾರೆ. ನಾನೊಬ್ಬ ಅಧಿಕಾರಿಯನ್ನು ನೋಡಿದ್ದೆ, ಅವರು ಬರವಣಿಗೆಯಲ್ಲೂ ಕೂಡ ಒಂದಷ್ಟು ಕೂಡ ತಪ್ಪಾಗದಂಥ ರೀತಿಯಲ್ಲಿ ನೋಡ್ಕೋತಾರೆ. ಆದರೆ ಅನೇಕ ಕನ್ನಡಿಗ ಅಧಿಕಾರಿಗಳು ಇಂಗ್ಲೀಷ್ ಬರೆದಿದ್ರೂ ಕೂಡ ತಪ್ಪು ತಪ್ಪಾಗಾದರೂ ಕೂಡ ಇಂಗ್ಲೀಷನ್ನೇ ಮಾತಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರಿಂದ ಪರಭಾಷಿಕ ಅಧಿಕಾರಿಗಳನ್ನು ಬೈದು ಪ್ರಯೋಜನವಿಲ್ಲ. ಮತ್ತು ಅನೇಕ ಪರಭಾಷಿಕ ಅಧಿಕಾರಿಗಳು ಕನ್ನಡದ ಬಗ್ಗೆ ಅತ್ಯಂತ ಪ್ರೀತಿಯನ್ನು ಇಟ್ಟಿರ್ತಕ್ಕಂಥ ಈಗ ಚಿರಂಜೀವಿ ಸಿಂಗ್ ಅಂತವರಾಗಿರ್ಬೋದು, ಅದನ್ನು ನೋಡಿರ್ತಕ್ಕಂಥದ್ದೇ. ಇಂಥೆಲ್ಲ ತಪ್ಪು ಕಲ್ಪನೆಗಳನ್ನು ಇಟ್ಕೊಂಡು ಯಾರೋ ಮೇಲೆ ನಮ್ಮ ತಪ್ಪಿಗೆ ಯಾರೋ ಮೇಲೆ ಗೂಬೆ ಕೂರಿಸ್ಬೇಕಂತಕ್ಕಂತೆಲ್ಲ ಬಿಟ್ಬಿಡ್ಬೇಕು ನಾವು. ನಮ್ಮ ತಪ್ಪುಗಳಿಗೆ ನಾವೇ ಕಾರಣ. ನಮ್ಮಲ್ಲಿ ಆ ಧೈರ್ಯ ಇಲ್ಲ, ಸರ್ಕಾರಗಳನ್ನು ಕೆಲಸ ಮಾಡಿಸ್ತಕ್ಕಂಥ ಧೈರ್ಯ ಇಲ್ಲ. ಮಾಡದಿದ್ದರೆ ಅಂಥ ರಾಜಕಾರಣಿಗಳನ್ನು ಮನೆ ಕಳಿಸ್ತಕ್ಕಂಥ ತಾಕತ್ತು ಇಲ್ಲ ಅಂತ ನಾವೀಗಾಗಲೇ ತೋರಿಸ್ಕೊಟ್ಟಿರ್ಬೋದೇನೋ. ಆದರೆ ಕರವೇ ಮಾಡಿರ್ತಕ್ಕಂಥದ್ದು ಒಳ್ಳೆ ಕೆಲಸ. ಅದಕ್ಕೆ ಅವರು ಮಾಡಿರ್ತಕ್ಕಂಥದ್ದು ಕಾನೂನುಬದ್ಧವಾಗಿ ಇರಬೇಕು. ಅವರು ಕಾನೂನನ್ನು ಮುರಿದು ಮಾಡ್ತಕ್ಕಂಥದ್ದಕ್ಕೆ ಯಾರಿಗೂ ಅಧಿಕಾರವಿಲ್ಲ. ಆದರೆ ಈಗ ಕನ್ನಡಿಗರೆಲ್ಲ ಸೇರಿ ಒಂದು ದಿನ ಸತ್ಯಾಗ್ರಹ ಮಾಡಿದ್ರೂ ಕೂಡ ನನ್ನ ಪ್ರಕಾರ ಇದೆಲ್ಲ ಬದಲಾಗೋಗ್ಬಿಡ್ತದೆ. ಆದರೆ ಕನ್ನಡಿಗರು ಜೊತೆಯಾಗಿ ಬರೋದಿಲ್ಲ ಅನ್ನತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕನ್ನಡಿಗರು ಒಂದಾಗಬೇಕು, ಒಟ್ಟಾಗಿ ಹೋರಾಟ ಮಾಡಬೇಕು, ಅಹಿಂಸಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ಒಂದು ದಿನ ಅದಕ್ಕಾಗಿ Karnataka ಬಂದನ್ನು ಯಾವ್ಯಾವ ಕಾರಣಗಳಿಗೋ ಮಾಡ್ತೀರಿ. ಇದೊಂದಕ್ಕೆ Karnataka ದಲ್ಲಿ ಕನ್ನಡಕ್ಕೆ ಯಾವಾಗ ನೀವು ಮಣೆ ಹಾಕ್ತೀರಾ, ಯಾವಾಗ Karnataka ಕ್ಕೆ ಕನ್ನಡವೇ ಪ್ರಮುಖ ಅನ್ನತಕ್ಕಂಥದ್ದಾಗ್ತದೆ ಅನ್ನೋದನ್ನು ಮತ್ತು ಅದನ್ನು ಬೇರೆ ಭಾಷಿಕರಿಗೂ ತಿಳಿಸ್ಕೊಡ್ಬೇಕು. ಈಗ ನಾವೆಲ್ಲ ಹೋಗಿ ವಾರಣಾಸಿಯಲ್ಲಿಯೋ ಅಥವಾ ಗೋರಖ್ಪುರದಲ್ಲೋ ಉತ್ತರ ಪ್ರದೇಶದಲ್ಲಿ ಯಾರಿಗೂ ಕೂಡ ಅಲ್ಲಿ ಕನ್ನಡ ಯಾತಕ್ಕಾಗಿ Karnataka ದ್ದು, ಹಿಂದಿ ಯಾತಕ್ಕಾಗಿ ಆ ರಾಜ್ಯದ ಅಂತಕ್ಕಂಥದ್ದು ಹೇಳ್ಕೊಡ್ಬೇಕಾದಂಥ ಅವಶ್ಯಕತೆ ಏನಿಲ್ಲ. ಕನ್ನಡಿಗರ ಬಗ್ಗೆ ಅನೇಕ ಮಂದಿಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ. ನಾನೇ ನೋಡಿದ್ದೇನೆ, ಉತ್ತರ ಪ್ರದೇಶದಲ್ಲಿ ಅನೇಕ ಮಂದಿ ಹೇಳ್ತಾರೆ ಅತ್ಯಂತ ಸೌಜನ್ಯತೆ ಉಳ್ಳತಕ್ಕಂಥ ಜನರ ರಾಜ್ಯ Karnataka ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ದೌರ್ಬಲ್ಯ ಇದೆ ಅದು ಅಂತ ಇರ್ತಲ್ಲ, ಇದು ಒಳ್ಳೆಯವರಾಗಿರ್ಬೋದು, ಆದರೆ ನಮ್ಮ ಗೌರವವನ್ನು ಬಿಟ್ಟುಕೊಟ್ಟು ನಾವು ಒಳ್ಳೆಯವರಾಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಎಲ್ಲ ನಾವು ನಮಗೆ ಕತೆ ಬಿಟ್ಕೊಂಡು ಅಥವಾ ನಾವು ಅದ್ರ ಬಗ್ಗೆ ಏನೋ ಬೆನ್ನು ತಟ್ಕೊಂಡು ಅದ್ರ ಬಗ್ಗೆ ನಾವು ಭಾಷಣ ಬಿಗಿದ್ಕೊಂಡಿರ್ತಕ್ಕಂಥದ್ದಲ್ಲ. ಏನೋ ಒಂದು ಮಾಡಬೇಕು. ಮಾಡಲಿಕ್ಕೆ ಒಂದೇನು ಅಂತ ಹೇಳಿದ್ರೆ ರಾಜಕೀಯವಾಗಿ ಪ್ರಭಾವವನ್ನು ಬೀರ್ತಕ್ಕಂಥ ಶಕ್ತಿಯನ್ನು ಕನ್ನಡಿಗರು ಪಡಿಬೇಕು. ಅವತ್ತೇ ನನಗನ್ಸೋದು ಇದೆಲ್ಲದಕ್ಕೂ ಪರಿಹಾರ.